ನಿರ್ಮಲಾ ಸರ್ವಕಾಲಂತು ಸಮಸ್ತಾರ್ಥೇಷು ವೈ ಮುನೆ ಚಕ್ರುರ್ಕ್ರಿಯಾಂ ಯಥಾ ನ್ಯಾಯಂ ಅಫಲಾಕಾಂಕ್ಷಿಣೋ ಹಿತೆ ಪ್ರಿಯವ್ರತೋ ದದೌ ತೇಷಾಂ ಸಪ್ತಾನಾಂ ಮುನಿಸತ್ತಮಾ ಸಪ್ತದ್ವೀಪಾನಿ ಮೈತ್ರೇಯ ವಿಭಜ್ಯ ಸುಮಹಾತ್ಮನಾಂ. ಆ ಹಿಂದೆ ಮೇಧಾಗ್ನಿ, ಬಾಹು ಮತ್ತೆ ಪುತ್ರ ಈ ಮೂರು ಜನ ಯೋಗಿಗಳಾಗಿ ಭಗವದ್ಯೋಗದ ಪ್ರಾಪ್ತಿಗಾಗಿ ಹೊರಟು ಬಿಟ್ರು. ಅತ್ಯಂತ ನಿರ್ಮಲರು, ಎಲ್ಲ ಕಾಲದಲ್ಲೂ ಎಲ್ಲ ವಸ್ತುಗಳಲ್ಲೂ ಭಗವತ್ ಪ್ರಜ್ಞೆಯಿಂದಲೇ ಕೂಡಿ ಮಾಡಿದ ಕೆಲಸಕ್ಕೆ ಪ್ರತಿಫಲಾಪೇಕ್ಷೆ ಇಲ್ಲದೆ ಬದುಕಿದವರು, ನ್ಯಾಯವಾಗಿ ಜೀವನವನ್ನು ನಡೆಸಬೇಕು ಅಂತ ಅನ್ನುವ ರೀತಿಯಲ್ಲಿ ಪ್ರವೃತ್ತರಾದವರು. ಅವರು ಹೊರಟು ಹೋದ್ರು. ಆಗ ಪ್ರಿಯವ್ರತ ಉಳಿದ 7 ಮಂದಿಗೆ ಸಪ್ತಾನಾಂ ಮುನಿ ಸತ್ತಮ ಸಪ್ತದ್ವೀಪಾನಿ ಮೈತ್ರೇಯ ವಿಭಜ್ಯ ಸುಮಹಾನಯಂ ಸುಮಹಾತ್ಮನಾಂ. ಆ ಉಳಿದ 7 ಜನಕ್ಕೆ ಭೂಮಿಯನ್ನ 7 ವಿಭಾಗ ಮಾಡಿ 7 ದ್ವೀಪಗಳಾಗಿಸಿಕೊಟ್ಟ. ಅವನೇ ವಿಭಾಗ ಮಾಡಿದ್ದು ಅಂತ ಭಾಗವತದ ಕಥೆಯಲ್ಲಿ ಹೇಳುತ್ತೆ. ಜಂಬೂದ್ವೀಪಂ ಮಹಾಭಾಗ ಸಾಗ್ನಿಧ್ರಾಯ ದದೌ ಪಿತಾ. ಆಗ್ನೀಧ್ರನಿಗೆ ಜಂಬೂದ್ವೀಪವನ್ನ ಕೊಟ್ಟ. ಮೇಧಾತಿಥೇಸ್ತಥಾ ಪ್ರಾದಾತ್ ಪ್ಲಕ್ಷದ್ವೀಪಂ ತಥಾ ಪರಂ. ಎರಡನೇದು ಪ್ಲಕ್ಷದ್ವೀಪ. ಪ್ಲಕ್ಷದ್ವೀಪವನ್ನ ಮೇಧಾತಿಥಿಗೆ ಕೊಟ್ಟ. ನೆನ್ಪಿಟ್ಕೊಳ್ಬೇಕು, ಸುಮ್ಮನೆ ಕೇಳಿ ಮರ್ತು ಬಿಡುದಲ್ಲ. 7 ದ್ವೀಪಗಳು ಯಾವುದು, ಅದೇ ಅದರ ಮೊದಲ ವ್ಯವಸ್ಥಾಪಕರು ಯಾರು ಅನ್ನೋದೆಲ್ಲ ಬರ್ದು ಒಂದ್ ಕಡೆ ನೆನ್ಪಿಟ್ಕೊಳ್ಬೇಕು. ಪ್ರಸಂಗ ಬಂದಾಗ ಅದು ಬೇಕಾಗುತ್ತೆ. ಶಾಲ್ಮಲೆ ಚ ವಪುಷ್ಮಂತಂ ನರೇಂದ್ರಮಭಿಷಿಕ್ತವಾನ್. ಶಾಲ್ಮಲಿ ಅನ್ನುವ ದ್ವೀಪವನ್ನ ವಪುಷ್ಮಾನ್ ಅನ್ನುವಂತಹ ರಾಜನಿಗೆ ಕೊಟ್ಟ. ಜ್ಯೋತಿಷ್ಮಂತಂ ಕುಶದ್ವೀಪೇ ರಾಜಾನಂ ಕೃತವಾನ್ ಪ್ರಭು. ಜ್ಯೋತಿಷ್ಮಂತನನ್ನ ಕುಶದ್ವೀಪಕ್ಕೆ ಒಡೆಯನನ್ನಾಗಿ ಜವಾಬ್ದಾರಿಯಲ್ಲಿ ಹೊರಿಸಿದ. ದ್ಯುತಿಮಂತಂಚ ರಾಜಾನಂ ಕ್ರೌಂಚದ್ವೀಪೇ ಸಮಾದಿಶತ್. ದ್ಯುತಿಮಾನ್ ಅನ್ನುವನನ್ನ ಕ್ರೌಂಚ ಅನ್ನುವ ದ್ವೀಪಕ್ಕೆ ಒಡೆಯನನ್ನಾಗಿ ಮಾಡಿದ. ಶಾಕದ್ವೀಪೇಶ್ವರೇ ಚಾಪಿ ಭವ್ಯಂ ಚಕ್ರೇ ಪ್ರಿಯವ್ರತಃ.
ಶಾಕದ್ವೀಪೇಶ್ವರಂ ಚಾಪಿ ಭವ್ಯಂ ಚಕ್ರೆ ಪ್ರಿಯವ್ರತಃ ಪುಷ್ಕರಾಧಿಪತಿಂ ಚಕ್ರೆ ಸವನಂ ಚಾಪಿ ಸಪ್ರಭು. ಭವ್ಯ ಅನ್ನುವನನ್ನ ಶಾಕದ್ವೀಪಕ್ಕೆ ಒಡೆಯನನ್ನಾಗಿಸಿದ್ರೆ ಪುಷ್ಕರ ಅನ್ನುವಂತಹ ದ್ವೀಪಕ್ಕೆ ಸವನ ಅನ್ನುವಂಥವನು ಒಡೆಯನಾದ. ಕೊನೆಯದ್ದು ಇಲ್ಲಿಗೆ 6 ಮುಗೀತು. ಜಂಬೂದ್ವೀಪೇಶ್ವರೋ ಯಸ್ತು ಆಗ್ನೀಧ್ರೋ ಮುನಿ ಸತ್ತಮ. ಮೊದಲೊಮ್ಮೆ ಆಗ್ನೀಧ್ರ ಬಂತಲ್ವಾ? ಅದು ಜಂಬೂದ್ವೀಪನೇ ಹೇಳಿದ್ದು ಕರೆಕ್ಟ್. ಇಲ್ಲಿಗೆ 7 ಆಯ್ತು ಪುಷ್ಕರ. ಇನ್ನೊಮ್ಮೆ ಓದೋಣ. ಜಂಬೂದ್ವೀಪ, ಪ್ಲಕ್ಷ, ಶಾಲ್ಮಲಿ, ಕುಶ, ಕ್ರೌಂಚ, ಭವ್ಯ, ಸವನ. ಅಲ್ಲಿಗೆ 7 ಆಯ್ತು. ಜಂಬೂದ್ವೀಪವನ್ನ ಅಗ್ನಿಧ್ರನಿಗೆ ಕೊಟ್ರೆ ಅವನೇನ್ ಮಾಡ್ದ? ತಸ್ಯ ಪುತ್ರ ಬಭೂವುಸ್ತೆ ಪ್ರಜಾಪತಿ ಸಮಾನವ. ಜಂಬೂದ್ವೀಪದಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ದ ಅಗ್ನಿಧ್ರನಿಗೆ ಮತ್ತೆ 9 ಜನ ಮಕ್ಕಳು. ಆ 9 ಜನ ಮಕ್ಕಳಿಗೆ ಜಂಬೂದ್ವೀಪದ ವಿಭಾಗದಲ್ಲಿ 9 ವರ್ಷಗಳನ್ನಾಗಿಸಿಕೊಟ್ಟ. ಅವರೆಲ್ಲರೂ ಪ್ರಜಾಪತಿ ಸಮಾಹ, ಪ್ರಜಾಪತಿ ಸಮಾನವ. ಯಾವುದು 9 ವರ್ಷಗಳು ಅಥವಾ ವಿಭಾಗಗಳು? ಪುತ್ರರ ಹೆಸರ ಮೂಲಕ ಆ ವರ್ಷದ ಹೆಸರು ಕೂಡ ಲೋಕದಲ್ಲಿ ಪ್ರಸಿದ್ಧವಾಯಿತು ಅಂತ ಗೊತ್ತಾಗತ್ತೆ. ಭಾಗವತದಲ್ಲಿ ಆ ದ್ವೀಪಗಳ ಹೆಸರನ್ನೇ ಮಕ್ಕಳ ಹೆಸರು ಅಂತ ಹೇಳಿದ ಹಾಗೇನು ನೆನಪು ನೋಡ್ಬೇಕಲ್ಲಿ ಏನಿದೆ ಅಂತ. ಕರೆಕ್ಟ್ ಶಬ್ದ ನೆನಪಾಗ್ತಿಲ್ಲ. ದ್ವೀಪಗಳ ಹೆಸರು ಅದೇ ಇದೆ, ಅದು ಅವರು ಆಡಳಿತ ನಡೆಸೋದ್ರಿಂದ ಆ ಹೆಸರು ಬಂತು ಅನ್ನೋ ತರ ಏನೋ ಇತ್ತು. ಇಲ್ಲಿ ಅದಕ್ಕೆ ಬೇರೆನೇ ಹೆಸರು ಕೊಟ್ಟು ದ್ಯುತಿಮಾನ್, ವಪುಷ್ಮಾನ್ ಇತ್ಯಾದಿ ಹೆಸರುಗಳ ಮೂಲಕ ಪರಿಚಯ ಮಾಡಿದ್ರು. 9 ವರ್ಷಗಳ ವಿಷಯದಲ್ಲೂ ಮತ್ತೆ ಇಲ್ಲಿ ವಿವರ ಬಂದಿದೆ. ತಸ್ಯ ಪುತ್ರ ಬಭೂವುಸ್ತೆ ಪ್ರಜಾಪತಿ ಸಮಾನವ ನಾಭಿಹಿ ಕಿಂ ಪುರುಷಃ ಹರಿವರ್ಷಃ ಇಳಾವೃತಃ ರಮ್ಯಃ ಹಿರಣ್ಯವಾನ್ ಹಿರಣ್ವಾನ್ ಕುರುಹು ಭದ್ರಾಶ್ವಃ ಕೇತುಮಾಲಃ ತಥೈವ ಅನ್ಯಃ ಸಾಧುಚೇಷ್ಟೋ ಭವನ್ ನೃಪಃ.
ಜಂಬೂದ್ವೀಪದ ವಿಭಾಗಗಳನ್ನ ಹೇಳಿದ್ರು. ಒಂದು ನಾಭಿಹಿ ಕಿಂ ಪುರುಷ, ಅಂದ್ರೆ ಮಕ್ಕಳ ಹೆಸರು, ಸಾರಿ, ನಾಭಿಹಿ ಕಿಂ ಪುರುಷ ಹರಿವರ್ಷ ಇಡಾವೃತ ರಮ್ಯ ಹಿರಣ್ಯವಾನ್ ಕುರು ಭದ್ರಾಶ್ವ ಕೇತುಮಾಲ. ಅಲ್ಲಿಗೆ 9 ಆಯ್ತು. ಈ ಸಾಧು ಚೇಷ್ಟೋ ಭವನ್ ನೃಪಃ, ತುಂಬಾ ಒಳ್ಳೆಯ ಚೇಷ್ಟೆ ಅಂದ್ರೆ ನಡತೆ, ಒಳ್ಳೆಯ ನಡತೆಯಿಂದ ರಾಜನಾಗಿ ಕೇತುಮಾಲ ತಂದೆಯ ಜವಾಬ್ದಾರಿಯಾಗಿ ಏನ್ ನೋಡ್ಕೊಳ್ಳಿಕ್ಕೆ ಹೇಳಿದ್ರು ಅದನ್ನ ಮಾಡ್ತಿದ್ರ. ಜಂಬೂದ್ವೀಪ ವಿಭಾಗಾಂಶ್ಚ ತೇಷಾಂ ವಿಪ್ರನಿಶಾಮಯ ಪಿತ್ರಾದತ್ತಂ ಹಿಮಾಹ್ವಂತು ವರ್ಷಂ ನಾಭೇಸ್ತು ದಕ್ಷಿಣಂ. ಇದು ಜಂಬೂದ್ವೀಪಾದಿ ವಿಭಾಗಗಳನ್ನ ನಾನು ಹೇಳ್ತೇನೆ ಕೇಳು. ತಂದೆ ಹಿಮಾಲಯದ ತಪ್ಪಲಿನ ಭಾಗವನ್ನ ನಾಭಿಗೆ ಕೊಟ್ಟ. ಹಿಮಾಹ್ವಂತು ವರ್ಷಂ ನಾಭೇಸ್ತು ದಕ್ಷಿಣಂ. ಹೇಮಕೂಟಂ ತಥಾ ವರ್ಷಂ ದದೌ ಕಿಂ ಪುರುಷಾಯ ಸಹ. ಹೇಮಕೂಟ ಅನ್ನುವಂತಹ ವರ್ಷವನ್ನ ನೋಡಿ, ಅಲ್ಲಿ ಈ ಕಿಂಪುರುಷ ಅನ್ನೋ ಹೆಸರಿನಿಂದ ಭೂಮಿಯ ಹೆಸರನ್ನು ಹೇಳಿದ್ರೆ, ಇಲ್ಲಿ ಕಿಂಪುರುಷ ಅನ್ನೋ ವ್ಯಕ್ತಿಗೆ ಹೇಮಕೂಟ ಅನ್ನುವ ಭೂವಿಶೇಷವನ್ನ ಕೊಟ್ಟ ಅಂತಿದೆ. ಅಂದ್ರೆ ಅವರ ಹೆಸರು ಅದೇ ಹಾಗೆ ಆಗಿತ್ತು, ಆ ವಸ್ತುವನ್ನ ನಿಯಂತ್ರಿಸೋರು ಅನ್ನೋ ಕಾರಣಕ್ಕೆ ಆ ಹೆಸರು ಬರುತ್ತೆ, ಅದು ನಮ್ಗೆ ತೊಂದರೆ ಇಲ್ಲ. ಆದ್ರೆ ಎರಡು ಅಂಶಗಳು ಗಮನಿಸಬೇಕಾದ್ದು, ಅಲ್ಲಿ ಅದೇ ಹೆಸರಿನಿಂದ ಲೋಕದಲ್ಲಿ ಪ್ರಸಿದ್ಧಿ ಇತ್ತು, ಅದನ್ನೇ ದಾಖಲು ಮಾಡಿದೆ. ಆದರೆ ಅದರ ನೈಜ ಹೆಸರು ಏನಿದೆ ಅನ್ನೋದನ್ನ ಎಲ್ಲೋಯ್ತು? ಸರಿ, ಅಂದ್ರೆ ವ್ಯತ್ಯಾಸ ಏನಾಯ್ತು ಅಂದ್ರೆ, ಅಲ್ಲಿ ಭಾಗವತದಲ್ಲಾಗುವಾಗ ನವವರ್ಷದ ಹೆಸರನ್ನೇ ಹೇಳಿ ಅದೇ ರಾಜರ ಹೆಸರು ಅಂದ್ರು. ಇಲ್ಲಿ ವರ್ಷದ ಹೆಸರು ಹೇಳಿ ರಾಜರ ಹೆಸರು ಬೇರೆ ಇದೆ ಅಂತ ನಿರೂಪಣೆ ಮಾಡಿ ಹೇಮಕೂಟಂ ತಥಾ ವರ್ಷಂ ದದೌ ಕಿಂ ಪುರುಷಾಯ ಸಹ. ಪಿತ್ರಾದತ್ತಂ ಹಿಮಾಹ್ವಂತು ವರ್ಷಂ ನಾಭಿಸ್ತು ದಕ್ಷಿಣಂ. ನಾಭಿ ಎಲ್ಲೋದ?
ಅದು ದಕ್ಷಿಣ ದಕ್ಷಿಣದಿಂದ ಕೆಳ ಕೆಳಕ್ಕೆ ಬಂದ ಹಾಗೆ ಜಂಬೂದ್ವೀಪದ ವಿಸ್ತಾರ ಡೈಲ್ಯೂಟ್ ಆಗ್ತಾ ಬರುತ್ತೆ, ಅಂದ್ರೆ ನಮ್ಗೆ ಚಿಕ್ಕದಾಗ್ತಾ ಹೋಗುತ್ತೆ. ಮೊದಲನೇದು ಹಿಮಾಹ್ವ ನಾಭಿಗೆ ಕೊಟ್ಟರು, ಎರಡನೇದು ಹೇಮಕೂಟ ಎಲ್ಲೋಯ್ತು ಶ್ಲೋಕ ನಿಮಿಷ ಆಯ್ತಲ್ಲ. ತೃತೀಯಂ ನೈಷಧಂ ವರ್ಷಂ ಹರಿವರ್ಷಾಯ ದತ್ತವಾನ್. ಹರಿವರ್ಷನಿಗೆ ನೈಷಧ ಅನ್ನುವ ಜಾಗವನ್ನ ಕೊಟ್ಟ. ಇಳಾವೃತ ಅನ್ನುವನಿಗೆ ಮೇರು ಯತ್ರ ಮಧ್ಯಮ, ಮೇರು ಪರ್ವತದ ಮಧ್ಯಭಾಗವನ್ನು ಕೊಟ್ಟ. ನೀಲಾಚಲ ಅನ್ನುವುದನ್ನ ರಮ್ಯನಿಗೆ ಅಥವಾ ರಮ್ಯಕ ಅಂತ ಪ್ರಯೋಗ ಮಾಡ್ತಾರೆ, ತಂದೆ ಅವನಿಗೆ ಎತ್ತಿಕೊಟ್ಟ. ಶ್ವೇತಂ ತದುತ್ತರಂ ವರ್ಷಂ ಪಿತ್ರಾ ದತ್ತಂ ಹಿರಣ್ವತೆ, ಹಿರಣ್ವಾನ್, ಹಿರಣ್ವಂತನಿಗೆ ತಂದೆ ಶ್ವೇತ ಅನ್ನುವಂತಹ ಮುಂದಿನ ಭೂಭಾಗವನ್ನಿತ್ತ. ಮಾತು ಯದುತ್ತರಂ ಶೃಂಗವತೋ ವರ್ಷಂ ತತ್ ಕುರವೇ ದದೌ ಮೇರೋಃ ಪೂರ್ವೇಣ ಯದ್ವರ್ಷಂ ಭದ್ರಾಶ್ವಾಯ ಪ್ರದತ್ತವಾನ್. ಏನಾಯ್ತು? ತಂದೆ ಎಲ್ರಿಗೂ ಹಂಚುತ್ತಾ ಬಂದ ಹಾಗೆ ಶ್ವೇತ ಅನ್ನುವಂತಹ ವರ್ಷವನ್ನ ಶ್ವೇತಂ ತದುತ್ತರಂ ವರ್ಷಂ ಪಿತ್ರಾ ದತ್ತಂ ಹಿರಣ್ವತೆ, ಹಿರಣ್ವಾನ್ ಅನ್ನುವನಿಗೆ ಶ್ವೇತ ಅನ್ನುವ ಪಟ್ಟಣವನ್ನ ಅಥವಾ ವರ್ಷವನ್ನ ಕೊಟ್ಟಿದ್ದಾನೆ. ತುದಿಯಲ್ಲಿದ್ದಂತಹ ವರ್ಷವನ್ನ ಉತ್ತರ ಕುರು ಅಂತ ಕರೀತಾರೆ. ಅದನ್ನ ಕುರವೇ ದದೌ. ಮೇರೋಹ ಪೂರ್ವೇಣ, ಮೇರು ಪರ್ವತದ ಪೂರ್ವೇಣ ಯದ್ವರ್ಷಂ ಭದ್ರಾಶ್ವಾಯ ಪ್ರದತ್ತವಾನ್. ಮೇರುವಿನ ಪೂರ್ವ ಭಾಗವನ್ನ ಭದ್ರಾಶ್ವನಿಗೆ ಕೊಟ್ಟರು, ಅದು ಮತ್ತೆ ಭದ್ರಾಶ್ವ ಖಂಡ ವರ್ಷ ಅಂತಾಯ್ತು. ಗಂಧಮಾದನ ವರ್ಷಂ ಕೇತುಮಾಲಾಯ ದತ್ತವಾನ್. ಕೇತುಮಾಲನಿಗೆ ಗಂಧಮಾದನ ಅನ್ನುವ ಪರ್ವತದ ಭಾಗದ ಇನ್ನೊಂದು ಭಾಗವನ್ನ ಕೊಟ್ಟಿದ್ದಾನೆ. ಇತ್ಯೇತಾನಿ ದದೌ ತೇಭ್ಯಃ ಪುತ್ರೇಭ್ಯಃ ಸ ನರೇಶ್ವರ. ಗಂಧಮಾದನ ಅನ್ನುವ ಪರ್ವತ ಸಮೂಹವನ್ನು ಕೇತುಮಾಲನಿಗೆ ಸೇರಿಕೊಟ್ಟ. ಔಷಧದ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಅನ್ನೋ ಕಾರಣಕ್ಕಾಗಿ.
ಇತ್ತೇತಾನಿ ದದೌತೇಭ್ಯಃ ಪುತ್ರೇಭ್ಯ ಸ ನರೇಶ್ವರಃ. ಈ ರೀತಿ ಮಕ್ಕಳಿಗೆ ಬೇರೆ ಬೇರೆ ಭೂಭಾಗಗಳನ್ನ ಒದಗಿಸಿಕೊಟ್ಟು ಬಿಟ್ಟ. ತಂದೆಯ ಕರ್ತವ್ಯ ಮಕ್ಕಳಿಗೆ ಏನಾದ್ರೂ ಒಂದು ಉಪಕಾರ ಆಗುವಂಥದ್ದನ್ನ ಬಿಟ್ಟು ಹೋಗುವಾಗ ಮಾಡಿದ್ರೆ ಅದರಿಂದನೇ ಅವನ ಜೀವನ ನಡೆಯುತ್ತೆ ಅಂತ. ವರ್ಷೇಶ್ವೇ ಏತೇಷು ತತ್ಪುತ್ರಾನ್ ಅಭಿಷಿಚ್ಯ ಭೂಮಿಮಾನ್. ಭೂಮಿಗೆ ಒಡೆಯನಾದಂತಹ ರಾಜ ಅಂತಂದ್ರೆ ಅವನಿಗೆ ಭೂಮಿಪ ಅಂತ ಹೆಸರು. ಅವನು ಈ ಎಲ್ಲ ಬೇರೆ ಬೇರೆ ವರ್ಷಗಳಲ್ಲಿ ಭೂಮಿಯನ್ನು ಆಳುವವನು. ಶಾಲಗ್ರಾಮಂ ಸಮತ್ಪುಣ್ಯ ಮೈತ್ರೇಯ ತಪಸೋ ಧ್ರುವ. ಭಕ್ತಿಯಿಂದ ಏನೇ ಮಾಡಿದ್ರೂ ಅದು ಉತ್ತಮವಾದ ಫಲವನ್ನೇ ಕೊಡುತ್ತೆ. ಯಾರು ಶ್ರದ್ಧೆಯಿಂದ ಭಗವಂತನಿಗೆ ಇದ್ದದ್ದನ್ನೇ ಪ್ರೀತಿಯಿಂದ ನಿವೇದಿಸ್ತಾ ಅಂದ್ರೆ ಅವನು ಯಾವತ್ತೂ ಸ್ವೀಕಾರ ಮಾಡಿಯೇ ಮಾಡ್ತಾನೆ. ಬೇರೆಯವರು ಸ್ವೀಕಾರ ಮಾಡುವುದಿಲ್ಲ, ಮಾಡ್ತಾರೆ ಅಂತ ಗಲಾಟೆ ಮಾಡಿದ್ರು ನಂಗೆ ಸಿಗ್ಬೇಕಾದ್ದನ್ನು ಯಾರು ತಪ್ಪಿಸ್ಲಿಕ್ಕಾಗುದಿಲ್ಲ. ಸಿಂಪಲ್ ವಿಷಯ. ಆದ್ರೆ ಈ ಶಾಲಗ್ರಾಮಾದಿ ವಿಶೇಷ ಜಾಗದಲ್ಲಿ ತಪಸ್ಸಿಗೆ ಹೋದಂತಹ ಈ 7 ಜನ ಏನಿದ್ದಾರೆ ಅವರು ಉತ್ತಮವಾದ ತಪಸ್ಸಿನಿಂದ ಇನ್ನಷ್ಟು ಹೆಚ್ಚಿನ ಆತ್ಮಬಲವನ್ನ, ವೈದಿಕ ಅರ್ಥವನ್ನು ಮಾಡಿಕೊಳ್ಳಬೇಕಾದ ಸಂಗತಿಗಳನ್ನ ತಿಳ್ಕೊಂಡ್ರು ಅಂತ. ಯಾನಿ ಕಿಂಪುರುಷಾದ್ಯಾನಿ ಯಾನಿ ಕಿಂಪುರುಷಾದೀನಿ ವರ್ಷಾಣ್ಯಷ್ಟೌ ಮಹಾಮುನೆ ತೇಷಾಂ ಸ್ವಾಭಾವಿಕೀ ಸಿದ್ಧಿ ಸುಖಪ್ರಾಯ ಯತ್ನತಃ. ಈ ಒಂದು ಕೊನೆಯದ್ದು ಬಿಟ್ಟು, ನಾವಿರುವ ಭರತ ವರ್ಷ ಬಿಟ್ಟು ಉಳಿದ ಕಡೆಗಳಲ್ಲೆಲ್ಲ ಅನಾಯಾಸವಾಗಿ ಸುಖ ಹೆಚ್ಚಿರುವ ಪ್ರಾಕೃತಿಕ ಸೌಖ್ಯಗಳೇ ಸಿಗ್ತಾ ಹೋಗುತ್ತೆ, ಅವ್ರಿಗೆ ವಸ್ತುಗಳು ಸಿಗುತ್ತೆ. ನಮ್ಗೆ ಆಶ್ಚರ್ಯ ಆಗುತ್ತೆ, ನಾವು ಇಷ್ಟು ದುಡ್ಡು ಏನ್ ಮಾಡಿದ್ರು ನಮ್ಗೆ ಹೊಟ್ಟೆಗಿನ್ನ. ಅವರು ಆ 8 ವರ್ಷಗಳಲ್ಲಿ ಎಲ್ಲೋ ತಿಳ್ಕೊಂಡು, ಎಲ್ಲೋ ಉಣ್ಕೊಂಡು, ಏನೋ ಮಾಡ್ಕೊಂಡು ಹೇಗ್ ಮಾಡ್ತಿದ್ದಾರೆ ಅಂತ ನಾವು ತುಂಬಾ ಯೋಚನೆ ಮಾಡಿದರೆ, ಇಲ್ಲ, ಅದವರಿಗೆ ಸುಖಪ್ರಾಯ, ಅವರೇ ಇಷ್ಟಪಡಲ್ಲ. ಅದು ಇದ್ದು ಇಷ್ಟಪಡದೇ ಇರೋದು ತುಂಬಾ ಕಷ್ಟ. ಎಲ್ಲ ಇದ್ದು ಕೂಡ ಅದನ್ನು ದೂರ ಇಟ್ಟಿರೋದು ಕಷ್ಟ. ಆದ್ರೆ ಆಚಾರ್ಯರಿಗೆ ಅದಕ್ಕೋಸ್ಕರ ಸನ್ಯಾಸ ತೆಗೆದುಕೊಂಡ್ರು, ಭಕ್ತರಿಂದ ಬರುವಂಥದ್ದೇನು ತಪ್ಪಲಿಲ್ಲ. ಹಾಗೆ ಆಚಾರ್ಯರನ್ನ ಸುಖಪ್ರಾಯ ಯಶಕ್ರತುಃ ಕ್ರತಃ ಅಂತ ರೂಪ ಆಗಿದೆ. ಮತ್ತೆ ಮುಂದಿನ ಚಿಂತನೆಯನ್ನು ನಾಳೆ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ.